ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಶಿಸ್ತು ಸಮಿತಿಯಿಂದ ನೋಟಿಸ್ ಬಂದಿದೆ. ಬಹಳ ಮುಖ್ಯವಾಗಿ ಪಕ್ಷದ ಕುರಿತಂತೆ ಈ ರೀತಿ ಸುಳ್ಳು ಆರೋಪವನ್ನ ಮಾಡುವುದು ಸರಿಯಲ್ಲ, ಪಕ್ಷದ ಚೌಕಟ್ಟನ್ನ, ನಿಯಮವನ್ನ ಮೀರಿದ್ದೀರಿ ಅಂತ ಕೊಟ್ಟಿರುವಂತಹ ನೋಟಿಸ್ ಇದು. ಹೌದು, ಪಕ್ಷದ ವಿರುದ್ಧ ವಿನಾಕಾರಣ ಸುಳ್ಳು ಆರೋಪವನ್ನ ಮಾಡ್ತಾ ಇದ್ದೀರಿ, ಇದು ಪಕ್ಷದ ಚೌಕಟ್ಟು ಹಾಗೂ ನಿಯಮವನ್ನ ಮೀರಿದೆ. ನೋಟಿಸ್ಗೆ ತಕ್ಷಣವೇ ಅಂದ್ರೆ ಹತ್ತು ದಿನದ ಒಳಗಾಗಿ ಉತ್ತರ ನೀಡುವಂತೆ ಶಿಸ್ತು ಸಮಿತಿಯಿಂದ ನೋಟಿಸ್ ಕಡೆಗೂ ಬಂದಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಪಕ್ಷದ ಕುರಿತಂತೆ, ಯಡಿಯೂರಪ್ಪ ಕುಟುಂಬದ ಕುರಿತಂತೆ ಆಗಾಗ ಮಾತಾಡ್ತಾ ಇದ್ರು. ಇದರ ನಡುವೆ ಶಿಸ್ತು ಸಮಿತಿ ಒಂದು ನೋಟಿಸ್ ಅನ್ನ ಕೊಟ್ಟಿದೆ. ಪಕ್ಷ ವಿರೋಧಿ ಹೇಳಿಕೆ ಹಾಗೂ ನಡೆಯನ್ನು ನೀವು ತೋರ್ತಾ ಇದ್ದೀರಿ, ಪಕ್ಷದ ವಿರುದ್ಧ ವಿನಾಕಾರಣ ಸುಳ್ಳು ಆರೋಪವನ್ನ ಮಾಡ್ತಾ ಇದ್ದೀರಿ, ಇದು ಪಕ್ಷದ ಚೌಕಟ್ಟು ನಿಯಮವನ್ನ ಮೀರಿದೆ, ನೋಟಿಸ್ಗೆ ಹತ್ತು ದಿನದ ಒಳಗಾಗಿ ಉತ್ತರವನ್ನ ಕೊಡಬೇಕು ಅಂತ ಹೇಳಿ ಸೂಚನೆಯನ್ನ ನೀಡಲಾಗಿದೆ. ಇದಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಯಾವ ರೀತಿಯ ಪ್ರತಿಕ್ರಿಯೆಯನ್ನ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ಹೌದು, ಯತ್ನಾಳ್ ವಿರುದ್ಧ ಶಿಸ್ತು ಸಮಿತಿಯಿಂದ ನೋಟಿಸ್ ಬಂದಿದೆ. ಶೋಕಾಸ್ ನೋಟಿಸ್ಗೆ ನಾನು ಉತ್ತರವನ್ನ ಕೊಡ್ತೇನೆ ಅಂತ ಯತ್ನಾಳ್ ಹೇಳಿದ್ದಾರೆ. ರಾಜ್ಯ ಬಿಜೆಪಿಯ ವಾಸ್ತವ ಸ್ಥಿತಿಯನ್ನ ಮನದಟ್ಟು ಮಾಡ್ತೇನೆ ಹೈಕಮಾಂಡ್ಗೆ ಪತ್ರದ ಮೂಲಕ, ಹೀಗೆ ಟ್ವೀಟ್ ಮೂಲಕ ಶಾಸಕ ಯತ್ನಾಳ್ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಹಿಂದುತ್ವದ ಪರ, ವಕ್ಫ್ ವಿರುದ್ಧ ನನ್ನ ಹೋರಾಟ ಅಚಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಕೂಡ ಟ್ವೀಟ್ ಖಾತೆಯ ಮೂಲಕ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಈ ಲೆವೆಲ್ಗೆ ಅಂದರೆ ನೀವು ಗಮನಿಸ್ತಾ ಇದ್ದೀರಿ ಎಷ್ಟರ ಮಟ್ಟಿಗೆ ಯತ್ನಾಳ್ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು ಅಂತ. ಈಗ ಹತ್ತು ದಿವಸಗಳ ಕಾಲಾವಕಾಶ ಇರೋದ್ರಿಂದಾಗಿ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ಪ್ರತಿಕ್ರಿಯೆ ಕೊಡ್ತಾರಾ ಇಲ್ವಾ ಅನ್ನೋದನ್ನ ಟ್ವೀಟ್ ಖಾತೆಯ ಮೂಲಕ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ನೀವು ಅದನ್ನು ಗಮನಿಸಬಹುದು. ಯಾಕಂದ್ರೆ ಇಷ್ಟೊಂದು ರಾಜಾರೋಷವಾಗಿ ಪಕ್ಷದ ಕುರಿತಂತೆ, ಪಕ್ಷದ ರಾಜ್ಯಾಧ್ಯಕ್ಷರ ಕುರಿತಂತೆ, ಯಡಿಯೂರಪ್ಪ ಕುರಿತಂತೆ ಮಾತಾಡ್ತಿದ್ದಾಗ ಹೈಕಮಾಂಡ್ ಅನ್ನೋದು ಏನು ಮಾಡ್ತಿದೆ ಅನ್ನೋದು ಇಷ್ಟು ದಿವಸಗಳ ಪ್ರಶ್ನೆ ಆಗಿತ್ತು. ಅಂತೂ ಈಗ ನೋಟಿಸ್ ಕೊಟ್ಟಿರೋದ್ರಿಂದಾಗಿ ಯಾವ ರೀತಿಯ ರಿಪ್ಲೈ ಬರುತ್ತೆ ಅನ್ನೋದು ಬಹಳ ಮುಖ್ಯ. ಅಂದ್ರೆ ಯಾವ ರೀತಿ ಪ್ರತಿಕ್ರಿಯೆಯನ್ನ ಯತ್ನಾಳ್ ಕೊಡ್ತಾರೆ ಅಂತ. ಸೊ ಇಲ್ಲಿ ಯತ್ನಾಳ್ ಹೇಳ್ತಿರೋದೇನು ಅಂದ್ರೆ, ನಾನೀಗಾಗಲೇ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇನೆ, ಅಂದ್ರೆ ರೈತರ ಪರವಾಗಿ ವಕ್ಫ್ ವಿರುದ್ಧ ಮಾಡ್ತಿರುವಂತ ಒಂದು ಹೋರಾಟ ಅದು ಮುಂದುವರಿಯುತ್ತೆ. ಇದರ ನಡುವೆ ಕುಟುಂಬ ರಾಜಕಾರಣ ಆಗ್ತಾ ಇದೆ ನೋಡಿ. ಆ ಕುಟುಂಬ ರಾಜಕಾರಣದ ಪಕ್ಷದ ನಿಲುವೇನಿದೆ, ಕೆಲವರು ಯಾವ ರೀತಿ ಕುಟುಂಬ ರಾಜಕಾರಣವನ್ನ ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ ಅದನ್ನ ನಾನು ವಿರೋಧಿಸ್ತೀನಿ ಮತ್ತು ಇದೆಲ್ಲವನ್ನ ಹೈಕಮಾಂಡ್ಗೆ ಮನದಟ್ಟು ಮಾಡಿಕೊಡುವಂಥ ಪ್ರಯತ್ನ ಖಂಡಿತ ನಾನು ಮಾಡ್ತೀನಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾರೆ.
ಬಹಿರಂಗವಾಗಿ ಸಚಿವ ಸ್ಥಾನದ ಆಕಾಂಕ್ಷೆಯನ್ನ ವ್ಯಕ್ತಪಡಿಸಿದ್ದಾರೆ ಶಿವಲಿಂಗೇಗೌಡರು. ಮಂತ್ರಿ ಸ್ಥಾನ ಕೊಡಿಸ್ರಿ, ಗೂಟದ ಕಾರ್ನಲ್ಲಿ ಬರ್ತೀನಿ, ಆಮೇಲೆ ನೋಡ್ರಿ ಈ ಹಾಸನ ಜಿಲ್ಲೆಯ ರಾಜಕಾರಣವನ್ನ ಅಂತ ಶಿವಲಿಂಗೇಗೌಡರು ಹೇಳಿದ್ದಾರೆ. ಹೌದು, ಬಹಿರಂಗವಾಗಿ ಸಚಿವ ಸ್ಥಾನದ ಆಸೆ ಆಕಾಂಕ್ಷೆಯನ್ನ ಹೊರಹಾಕಿದ್ದಾರೆ ಶಿವಲಿಂಗೇಗೌಡರು. ಯಾವುದೋ ಊರಲ್ಲಿ ದನ ಕಾಯ್ಕೊಂಡಿದ್ದೋ ನಾನು ಈ ಲೆವೆಲ್ಗೆ ಬೆಳ್ಕೊಂಡಿದ್ದೀನಿ, ಅದು ನಮ್ಮ ಸ್ವಂತ ಶಕ್ತಿ ಮೇಲೆ. ಹಾಗಾಗಿ ಮಂತ್ರಿ ಸ್ಥಾನವನ್ನು ಕೊಡಿಸಿ ಗೂಟದ ಕಾರಲ್ಲಿ ಬರ್ತೀನಿ, ಆಮೇಲೆ ನೋಡ್ರಿ ಈ ಹಾಸನ ಜಿಲ್ಲೆಯ ರಾಜಕಾರಣ ಹೇಗಿರುತ್ತೆ ಅಂತ ಹೇಳಿ ಬಹಿರಂಗವಾಗಿ ತಮ್ಮ ಸಚಿವ ಸ್ಥಾನದ ಆಸೆ ಆಕಾಂಕ್ಷೆಯನ್ನ ಶಿವಲಿಂಗೇಗೌಡರು ವ್ಯಕ್ತಪಡಿಸಿದ್ದಾರೆ. ಯಾವಾಗ ಹೇಳಿದ್ದು? ಡಿಸೆಂಬರ್ ಐದರ ಹಾಸನ ಸಮಾವೇಶ ನಡೆಯುತ್ತೆ, ಅದರ ಪೂರ್ವಭಾವಿ ಒಂದು ಸಭೆಯನ್ನ ಮಾಡಿದರು. ಹಾಸನದಲ್ಲಿ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಜೆ ಡಿ ಎಸ್ನ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ನ ಸಮಾವೇಶ ಇದು. ಆ ಸಮಾವೇಶ ಹೆಂಗೆ ಹಾಕಬೇಕು ಅಂತ ಹೇಳಿ ಒಂದು ಪೂರ್ವಭಾವಿ ಸಭೆ ಮಾಡ್ತಾರೆ ನೋಡಿ, ಆ ಸಭೆಯಲ್ಲಿ ಶಿವಲಿಂಗೇಗೌಡರು ಮಾತಾಡಿರೋದು. ಚನ್ನರಾಯಪಟ್ಟಣದಲ್ಲಿ ನಡೆದಂತಹ ಪೂರ್ವಭಾವಿ ಸಭೆಯಲ್ಲಿ ಶಾಸಕ ಶಿವಲಿಂಗೇಗೌಡರು ತಮ್ಮ ಆಕಾಂಕ್ಷೆಯನ್ನ ವ್ಯಕ್ತಪಡಿಸಿದ್ದಾರೆ.
ಮಾಡೋಣ. ನೀವು ಈಗೆಲ್ಲ ಈ ಜಿಲ್ಲೆನಲ್ಲಿ ಈ ಕೈಮಸ್ಕೆ ವ್ಯವಹಾರದನ್ನೆಲ್ಲ ಬಿಟ್ಟು ನೀವೆಲ್ಲ ಒಂದಾಗಿ ಈ ಈ ಜಿಲ್ಲೆನಲ್ಲಿ ಮೊದಲು ಪಕ್ಷ ಕಟ್ಟಿ ಈ ಸಮಾವೇಶ ಇಂಥವೆಲ್ಲ ಸಾವಿರಾರು ಮಾಡೋಣ. ಏನು ಬೇಕಾದ್ರೂ ಈ ಜಿಲ್ಲೆನಲ್ಲಿ ತರೋಣ. ಯಾವ ಇದನ್ನು ನಮ್ಮ ಸರ್ಕಾರ ಇದೆ, ನಾವ್ಯಾಕ್ರಿ ಹೆದರ್ಬೇಕು? ಸರ್ಕಾರ ಇಟ್ಕೊಂಡು ನಾವ್ಯಾಕ್ರಿ ಹೆದರ್ಬೇಕು? ಬೆಳಿಗ್ಗೆ ಎದ್ದು ಏನು ಬೇಕಾದ್ರೂ ಮಾಡೋಣ. ನೀವು ಈ ಜಿಲ್ಲೆಯ ನಾಯಕತ್ವನ ಮಾಡೋದಕ್ಕೆ ನಮ್ಮ ಶ್ರೇಯಸ್ ಪಟೇಲ್ರವರು ಸೆಂಟ್ರಲಲ್ಲಿ ಹೇಳ್ಬೇಕು, ಹಾಸನ ಜಿಲ್ಲೆ ಹಿಂಗಾಯಿತೆ, ಹಿಂಗೆಲ್ಲ ಗೆಲ್ಸ್ಯಾರ ನನ್ನ, ನಮಗೊಂದು ನಾಯಕತ್ವ ಕೊಡಿ ನಮ್ಮ ಹಾಸನ ಜಿಲ್ಲೆಗೆ ಅಂತ ಕೇಳ್ಬೇಕು ನೀವೆಲ್ಲ. ಇನ್ನು ನನಗಿಂತ ಯಾರಾದರೂ ತಮಟ ಬಡಿಯೋರಿದ್ರೆ ಕರ್ಕೊಂಡೋಗಿ ಅವ್ರಿಗೆ ಕೊಡಿ. ನನಗಿಂತ ತಮಟ ಹೊಡೆಯೋರು ಯಾರು ಇದ್ರೆ ಕೊಡಿ, ನಾನೇನು ಬೇಡ ಅನ್ನಕ್ಕಲ್ಲ. ನೀವು ಈಗೆಲ್ಲ ಈ ಜಿಲ್ಲೆನಲ್ಲಿ ಈ ಕೈಮಸ್ಕೆ ವ್ಯವಹಾರದನ್ನೆಲ್ಲ ಬಿಟ್ಟು ನೀವೆಲ್ಲ ಒಂದಾಗಿ ಈ ಈ ಜಿಲ್ಲೆನಲ್ಲಿ ಮೊದಲು ಪಕ್ಷ ಕಟ್ಟಿ ಈ ಸಮಾವೇಶ ಇಂಥವೆಲ್ಲ ಸಾವಿರಾರು ಮಾಡೋಣ. ಏನು ಬೇಕಾದ್ರೂ ಈ ಜಿಲ್ಲೆನಲ್ಲಿ ತರೋಣ. ಯಾವ ಇದನ್ನು ನಮ್ಮ ಸರ್ಕಾರ ಇದೆ, ನಾವ್ಯಾಕ್ರಿ ಹೆದರ್ಬೇಕು? ಸರ್ಕಾರ ಇಟ್ಕೊಂಡು ನಾವ್ಯಾಕ್ರಿ ಹೆದರ್ಬೇಕು? ಬೆಳಿಗ್ಗೆ ಎದ್ದು ಏನು ಬೇಕಾದ್ರೂ ಮಾಡೋಣ. ನೀವು ಈ ಜಿಲ್ಲೆಯ ನಾಯಕತ್ವನ ಮಾಡೋದಕ್ಕೆ ನಮ್ಮ ಶ್ರೇಯಸ್ ಪಟೇಲ್ರವರು ಸೆಂಟ್ರಲಲ್ಲಿ ಹೇಳ್ಬೇಕು, ಹಾಸನ ಜಿಲ್ಲೆ ಹಿಂಗಾಯಿತೆ, ಹಿಂಗೆಲ್ಲ ಗೆಲ್ಸ್ಯಾರ ನನ್ನ, ನಮಗೊಂದು ನಾಯಕತ್ವ ಕೊಡಿ ನಮ್ಮ ಹಾಸನ ಜಿಲ್ಲೆಗೆ ಅಂತ ಕೇಳ್ಬೇಕು ನೀವೆಲ್ಲ. ಇನ್ನು ನನಗಿಂತ ಯಾರಾದರೂ ತಮಟ ಬಡಿಯೋರಿದ್ರೆ ಕರ್ಕೊಂಡೋಗಿ ಅವ್ರಿಗೆ ಕೊಡಿ. ನನಗಿಂತ ತಮಟ ಬಡಿಯೋರು ಯಾರು ಇದ್ರೆ ಕೊಡಿ, ಕಡಿಕೆ ಬಂದ್ರಪ್ಪ, ನನ್ನ ಹತ್ರಲ್ಲೂ ಬಂದು ಭಾಷಣ ಮಾಡಿದ್ರು ಗಣಸಿ ಪೋಸ್ಟಲ್ಲಿ. ಓ ಸೋಹಿ ಅಂದ್ರು. ಏನಾಯ್ತು? ಸೋಲ್ಸಿದ್ ಜನ ಸೋಲ್ಸಿ, ಅವ್ನ ಮುಖ ನೋಡ್ಬೇಕು ನಾವು ಸೋತದ್ದನ್ನ ಅಂತ ಹೇಳಿ ಸೋಲ್ಸಿ ಅಂದ್ರು. ಆತ ವೀಲ್ ಚೇರ್ ತಗೊಂಡು ಊರೂರ್ಗೆ ಹೋದ್ರು. ಏನಾಯ್ತು? ಏನಲ್ಲ, ನಮ್ಮ ಕೆಲಸ, ನಮ್ಮ ಹೋರಾಟ, ಜನದ ಭಾವನೆ ನಮ್ಮ ಮೇಲಿತ್ತು, ಗೆದ್ದಿದ್ವಿ. ಅದೆಲ್ಲ ಪ್ರಶ್ನೆ. ನೀವು ಈಗೆಲ್ಲ ಈ ಜಿಲ್ಲೆನಲ್ಲಿ ಈ ಕೈಮಸ್ಕೆ ವ್ಯವಹಾರದನ್ನೆಲ್ಲ ಬಿಟ್ಟು ನೀವೆಲ್ಲ ಒಂದಾಗಿ ಈ ಈ ಜಿಲ್ಲೆನಲ್ಲಿ ಮೊದಲು ಪಕ್ಷ ಕಟ್ಟಿ, ಈ ಸಮಾವೇಶ ಇಂಥವೆಲ್ಲ ಸಾವಿರಾರು ಮಾಡೋಣ, ಏನ್ ಬೇಕಾದ್ರೂ ಈ ಜಿಲ್ಲೆನಲ್ಲಿ ತರೋಣ. ಯಾವ ಇದನ್ನು ನಮ್ಮ ಸರ್ಕಾರ ಇದೆ, ನಾವ್ಯಾಕ್ರಿ ಹೆದರ್ಬೇಕು? ಸರ್ಕಾರ ಇಟ್ಕೊಂಡು ನಾವ್ಯಾಕ್ರಿ ಹೆದರ್ಬೇಕು? ಬೆಳಿಗ್ಗೆ ಎದ್ದು ಏನ್ ಬೇಕಾದ್ರೂ ಮಾಡೋಣ. ನೀವು ಈ ಜಿಲ್ಲೆಯ ನಾಯಕತ್ವನ ಮಾಡೋದಕ್ಕೆ ನಮ್ಮ ಶ್ರೇಯಸ್ ಪಟೇಲ್ರವ್ರು ಸೆಂಟ್ರಲ್ ಹೇಳ್ಬೇಕು, ಹಾಸನ ಜಿಲ್ಲೆ ಹಿಂಗಾಯಿತೆ, ಹಿಂಗೆಲ್ಲ ಗೆಲ್ಸ್ಯಾರ ನನ್ನ, ನಮಗೊಂದು ನಾಯಕತ್ವ ಕೊಡಿ ನಮ್ಮ ಹಾಸನ ಜಿಲ್ಲೆಗೆ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.